ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ. Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸೋರೆಕಾಯಿಯಿಂದ ತುಂಬ ಸರಳವಾಗಿ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸಿ ರುಚಿಕರವಾದ ಸೂಪನ್ನು ಹೇಗೆ ಮಾಡೋದು ಅಂತ ಇವಾಗ ನೋಡೋಣವಾ. ಈ ಸೋರೆಕಾಯಿ ತುಂಬ ಸತ್ವಯುತವಾಗಿದ್ದು ತುಂಬ ಸುಲಭವಾಗಿ ಜೀರ್ಣವಾಗುತ್ತೆ. ಬನ್ನಿ ಸೋರೆಕಾಯಿ ಸೂಪನ್ನು ಮಾಡೋಕ್ಕೆ ಶುರು ಮಾಡೋಣ. ನಾನು ಇಷ್ಟು ದೊಡ್ಡದಾದ ಒಂದು ಸೋರೆಕಾಯಿನ ತಗೊಂಡು ಮೇಲಿನ ಸಿಪ್ಪೆ ಮತ್ತು ಒಳಗಡೆ ಬಲ್ತಿರೋ ಅಂಥ ಬೀಜನ ತೆಗೆದ್ಬಿಟ್ಟು ಹೀಗೆ ಹೆಚ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಫ್ರೈ ಪ್ಯಾನಿಗೆ ಹಾಕಬೇಕು. ಹಾಗೆಯೇ 8-10 ಬೆಳ್ಳುಳ್ಳಿ ಬೇಳೆಗಳನ್ನು ಹಾಕಬೇಕು ಅದಕ್ಕೇ. ಮತ್ತು 1.5 ಇಂಚಷ್ಟು ಶುಂಠಿಯ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಹೆಚ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕಿಬಿಟ್ಟು 1-2 ಲೋಟದಷ್ಟು ನೀರನ್ನು ಹಾಕಬೇಕು. ಅದು ಮುಳುಗುವಷ್ಟು ನೀರನ್ನು ಹಾಕಬೇಕು. ಈಗ ಸ್ಟವನ್ನು ಹೊತ್ತಿಸ್ಬಿಟ್ಟು ಈ ಫ್ರೈಯಿಂಗ್ ಪ್ಯಾನ್ ಇಟ್ಟು ಅದಕ್ಕೆ ಒಂದು ಮುಚ್ಚಳನ್ನ ಮುಚ್ಚಬೇಕು. ಈ ಸೋರೆಕಾಯಿ ಎಲ್ಲ ಚೆನ್ನಾಗಿ ಬೇಯಲಿ. 10-12 ನಿಮಿಷಕ್ಕೆ ಇದು ಬೇಯುತ್ತೆ. ಬೆಂದಿದ್ದು ಒಮ್ಮೆ ನೋಡ್ಕೊಂಡ್ಬಿಟ್ಟು ಬೆಂದಿದೆಯಾ ಅಂತ ಮತ್ತೆ ನೆಕ್ಸ್ಟು ಬೆಂದಿದ್ದರೆ ಸ್ಟವನ್ನು ಆಫ್ ಮಾಡಬೇಕು. ನೆಕ್ಸ್ಟು ಈ ಹೋಳುಗಳನ್ನೆಲ್ಲ, ಬೆಂದ ಹೋಳುಗಳನ್ನೆಲ್ಲ ಬೇರೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ತಣಿಯೋದಕ್ಕೆ ಬಿಡಬೇಕು. ಇದು ಪೂರ್ತಿ ತಣದ ಮೇಲೆ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ನೈಸಾಗಿ ರುಬ್ಕೊಳ್ಬೇಕು. ಹೊರಗೆ ಮಳೆ ಬರ್ತಾ ಇದ್ದರೆ ಊಟದ ಜೊತೆಗೆ ಅಥವಾ ಸಂಜೆ ಬಿಸಿ ಬಿಸಿಯಾಗಿ ಏನಾದರೂ ಸೇವಿಸಬೇಕು, ಸಿಪ್ ಮಾಡಬೇಕು ಅಂತ ಅನಿಸಿದರೆ ಈ ಆರೋಗ್ಯಕರವಾದ ಸೋರೆಕಾಯಿ ಸೂಪ್ ತುಂಬಾ ಸೂಕ್ತ ಅಂತ ಅನಿಸುತ್ತೆ. ನೋಡಿ, ಈ ಥರ ಇಷ್ಟು ನೈಸಾಗಿ ರುಬ್ಕೊಳ್ಬೇಕು ಹೀಗೆ. ಈಗ ಮತ್ತೆ ಸ್ಟವ್ ಹೊಸ್ಬಿಟ್ಟು ಅದೇ ಫ್ರೈಯಿಂಗ್ ಪ್ಯಾನ್ ಇಡಬೇಕು. ಅದಕ್ಕೆ 1.5 ಅಥವಾ 2 ಚಮಚದಷ್ಟು ಬೆಣ್ಣೆ ಹಾಕಬೇಕು. ಬೆಣ್ಣೆ ಚೆನ್ನಾಗಿ ಹೀಗೆ ಕರಗ್ತಾ ಇರುತ್ತೆ. ಆಗ ಇದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ ಹಾಕಬೇಕು. ಬೆಣ್ಣೆ ಬದಲು ಬೇಕಂದರೆ ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಳ್ಬೋದು. ಈ ಜೀರಿಗೆ ಚಟ್ಪಟ ಅಂದಾಗ ಮಿಕ್ಸರಲ್ಲಿ ರುಬ್ಬಿಟ್ಟ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಬೇಕು. ನಂತರ 1-2 ಲೋಟದಷ್ಟು ಇದಕ್ಕೆ ನೀರನ್ನು ಹಾಕಬೇಕು. ಈ ಸೂಪು ಯಾವಾಗಲೂ ರಸಂ ಮಾಡ್ತೀವಲ್ಲ ನಾವು ಸಾರು, ಅದ್ರಗಿಂತ ಸ್ವಲ್ಪ ತಿಕ್ಕಾಗಿರೋದ್ರಿಂದ ಇದ್ರದ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು 2 ಅಥವಾ 2.5 ಲೋಟದಷ್ಟು ನೀರು ಹಾಕ್ಕೊಳ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಂತರ ಕಾಳುಮೆಣಸು ಇರುತ್ತಲ್ಲ, ಅಂದರೆ ಪೆಪ್ಪರ್ ಅಂತೀವಲ್ಲ, ಅದು ಪೆಪ್ಪರ್ ಪೌಡ್ರನ್ನ ಹಾಕಬೇಕು. 1 ಚಮಚದಷ್ಟು ಪೆಪ್ಪರ್ ಪೌಡ್ರನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಈ ಸೂಪ್ ಚೆನ್ನಾಗಿ ಕುದ್ದಾದ ನಂತರ ಸ್ಟವನ್ನು ಆಫ್ ಮಾಡಬೇಕು. ಸ್ಟವನ್ನು ಆಫ್ ಮಾಡಿದ ಮೇಲೆ 2 ಚಮಚದಷ್ಟು ನಿಂಬೆ ರಸನ ಇದಕ್ಕೆ ಹಾಕಬೇಕು. ಸ್ಟವ್ ಆಫ್ ಮಾಡೋದಕ್ಕಿಂತ ಮುಂಚೆನೇ ನಿಂಬೆ ರಸ ಹಾಕಿದರೆ ಇದು ಕಹಿ ಬರುತ್ತೆ. ಹಾಗಾಗಿ ಸ್ಟವನ್ನು ಆಫ್ ಮಾಡಿಬಿಟ್ಟು 2 ಚಮಚದಷ್ಟು ನಿಂಬೆ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬ ಆರೋಗ್ಯಕರವಾದ, ಸತ್ವಯುತವಾದ, ರುಚಿಕರವಾದ ಸೋರೆಕಾಯಿ ಸೂಪ್ ಸವಿಯಲು ಸಿದ್ಧವಾಗಿರುತ್ತೆ.
ಈ ಸೂಪಲ್ಲಿ ಫ್ಯಾಟಿನಂಶ ತುಂಬಾ ಕಡಿಮೆ ಇರೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರಿಗೆ ಇದು ತುಂಬ ಒಳ್ಳೆಯದು. ಹಾಗೆಯೇ ಈಗಿನ ಮಕ್ಕಳು ತುಂಬ ತರಕಾರಿ ತಿನ್ನೋದಕ್ಕೆ ಅಂದರೆ ಭಾಳ ಕಷ್ಟಪಡ್ತಾರೆ, ಅವ್ರಿಗೆ ಕೂಡ ಇದನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಸವಿತಾರೆ. ಫ್ರೆಂಡ್ಸ್, ಈ ರೆಸಿಪಿ ಎಷ್ಟು ಈಸಿಯಾಗಿ ಮಾಡ್ಬೋದಲ್ವಾ, ಅಷ್ಟೇ ಆರೋಗ್ಯಕರವಾಗಿರುತ್ತೆ. ನೀವು ಮಾಡಿ ನೋಡಿ ಇದನ್ನು. Thank you.